ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಸಕಾರಾತ್ಮಕ ಆಲೋಚನೆಗಳೆಂದರೆ ಬೆಳವಣಿಗೆಯ, ತೃಪ್ತಿಯ, ಪ್ರೋತ್ಸಾಹದ, ಸೇವೆಯ, ಕ್ಷಮಾಪಣೆಯ, ಶಾಂತಿಯ, ಬೆಂಬಲದ, ಕರುಣೆಯ ಆಲೋಚನೆಗಳು. ಸತ್ಯವನ್ನು ಸ್ವೀಕರಿಸುವ ಆಲೋಚನೆಗಳು, ಒಳ್ಳೆಯದೇ ಆಗುತ್ತದೆ ಎನ್ನುವ ನಂಬಿಕೆಯ ಆಲೋಚನೆಗಳು. ನಿನ್ನ ಆಲೋಚನೆಗಳ ಹಾಗೆಯೇ ನಿನ್ನ ಜೀವನವಿರುತ್ತದೆ. ಒಂದು ಕಾರ್ಯದ ಮೇಲೆ ನಿನ್ನ ಪೂರ್ಣ ಗಮನ ಹರಿಸಲು ಕಷ್ಟವಾದರೆ ನಿನ್ನ ಮನಸ್ಸನ್ನು ನನ್ನ ಕಡೆ ತಿರುಗಿಸು. ನಿನ್ನ ಕಾರ್ಯಗಳ ಉದ್ದೇಶಗಳನ್ನು ನೆನಪಿಸಿಕೋ. ನನ್ನ ಬೆಂಬಲ ನಿನಗಿರುವಾಗ ಎಲ್ಲ ನಿನ್ನ ಪರವಾಗಿಯೇ ಆಗುತ್ತದೆ. ಸಮಯದ ಜೊತೆಗೆ ಜನರ ಅಗತ್ಯಗಳು ಬದಲಾಗುತ್ತವೆ. ಅಗತ್ಯಗಳು ಬದಲಾಗುತ್ತಾ ಜನರ ನಡವಳಿಕೆಯೂ ಬದಲಾಗುತ್ತದೆ. ಕೆಲವರ ಆಲೋಚನೆಗಳೂ ಬದಲಾಗುತ್ತವೆ. ಜನರಲ್ಲಿ ಬದಲಾವಣೆಗಳನ್ನು ಕಂಡು ಆಶ್ಚರ್ಯ ಪಡಬೇಡ. ಅವರನ್ನು ಅವರಿರುವ ಹಾಗೆಯೇ ಸ್ವೀಕರಿಸು. ಅದೇ ಸಮಯ ಎಲ್ಲರೂ ನಿನ್ನನ್ನು ನೀನಿರುವ ಹಾಗೆಯೇ ಸ್ವೀಕರಿಸುತ್ತಾರೆ ಎನ್ನುವ ಅಪೇಕ್ಷೆಯೂ ಬೇಡ. ಬೇಸರಗೊಳ್ಳಬೇಡ, ಆ ಸತ್ಯವನ್ನು ಸ್ವೀಕರಿಸು. ಸುಳ್ಳಾದ ಅಪೇಕ್ಷೆಗಳು ಇಲ್ಲದಿದ್ದಾಗ ಮನಸ್ಸಿನಲ್ಲಿ ಸದಾ ನೆಮ್ಮದಿ ಇರುತ್ತದೆ. ನನ್ನ ಮಗುವೇ, ನಿನ್ನ ಸುತ್ತ ಇರುವ ಜನರಿಗೆ, ಅವರ ಭಾವನೆಗಳಿಗೆ ಗಮನವನ್ನು ನೀಡು. ಕೆಲವೊಮ್ಮೆ ಅವರ ನಕಾರಾತ್ಮಕತೆಯು ನಿನ್ನ ಗಮನಕ್ಕೆ ಬರಬಹುದು. ಅದನ್ನು ನಿರ್ಲಕ್ಷಿಸಿ ಮುನ್ನಡಿ. ನಿನ್ನ ಲಕ್ಷ್ಯದ ಮೇಲೆ ಮಾತ್ರವೇ ನಿನ್ನ ಗಮನವಿರಲಿ. ನಿನ್ನ ಸಕಾರಾತ್ಮಕತೆಯಾಗಿ ನಾನಿದ್ದೇನೆ. ನಿನ್ನ ಸಾಯಿ ನಿನ್ನ ಜೊತೆಯೇ ಇದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.